ವೀಕ್ಷಕರೇ ನಮಸ್ಕಾರ. ಅತಿಥಿಗಳು ಮನೆಗೆ ಬರುವುದರ ಧಾರ್ಮಿಕ ಅರ್ಥವು ಭಾರತೀಯ ಸಂಸ್ಕೃತಿ ಮತ್ತು ಧಾರ್ಮಿಕ ಗ್ರಂಥಗಳಲ್ಲಿ ಮಹತ್ವದ ಸ್ಥಾನವನ್ನು ಹೊಂದಿದೆ. ಅತಿಥಿ ದೇವೋಭವ ಎಂಬ ಸೂತ್ರವು ಇದರ ಮೂಲ ತತ್ವವಾಗಿದೆ. ಧಾರ್ಮಿಕ ಅರ್ಥ: ಅತಿಥಿ ದೇವರ ಪ್ರತಿರೂಪ. ಧಾರ್ಮಿಕವಾಗಿ ಅತಿಥಿಯನ್ನು ದೇವರ ರೂಪವಾಗಿ ನೋಡಲಾಗುತ್ತದೆ. ವಿದೇಶಿ ಅಥವಾ ನಿರೀಕ್ಷಿತನವಲ್ಲದ ವ್ಯಕ್ತಿ ಮನೆಗೆ ಬಂದರೆ ಆತನನ್ನು ಗೌರವದಿಂದ ಸ್ವಾಗತಿಸಿ ಆತಿಥ್ಯ ನೀಡುವುದು ಧರ್ಮವಾಗಿದೆ. ಇದರಿಂದ ಪಾಪ ನಿವಾರಣೆಯು ಮತ್ತು ಪುಣ್ಯ ಸಂಪಾದನೆಯು ಸಾಧ್ಯವಾಗುತ್ತದೆ. ಪೌರಾಣಿಕ ಮಹತ್ವ. ಮಹಾಭಾರತ. ಪಾಂಡವರು ತಮ್ಮ ಅರಣ್ಯವಾಸದ ಸಮಯದಲ್ಲಿ ಅತಿಥಿಗಳ ಆತಿಥ್ಯವನ್ನು ತ್ಯಾಗ, ಧೈರ್ಯ ಮತ್ತು ಭಕ್ತಿಯಿಂದ ಮಾಡಿದರು. ರಾಮಾಯಣ. ಅಯೋಧ್ಯೆಯಲ್ಲಿ ರಾಮನ ಕಾಲದಲ್ಲಿ ಅತಿಥಿಗಳನ್ನು ಗೌರವಿಸುವುದಕ್ಕೆ ವಿಶೇಷ ಆದ್ಯತೆಯನ್ನು ನೀಡಲಾಗುತ್ತಿತ್ತು. ಯಜ್ಞ ಮತ್ತು ಪುಣ್ಯ. ಮನೆಗೆ ಅತಿಥಿ ಬಂದು ಆಹಾರ ಸೇವನೆ ಮಾಡಿದರೆ ಅದು ದೇವತೆಗಳಿಗೆ ಅರ್ಪಣೆ ಮಾಡಿದ ಪೂಜೆಯಂತೆ ಪರಿಗಣಿತವಾಗುತ್ತದೆ. ಇದನ್ನು ಅತಿಥಿ ಸತ್ಕಾರ ಎಂಬ ಧಾರ್ಮಿಕ ಕಾರ್ಯವಿಧಾನವಾಗಿ ನೋಡಲಾಗುತ್ತದೆ. ಕರ್ಮಫಲ ತತ್ವ. ಅತಿಥಿಗೆ ಒಳ್ಳೆಯ ಆತಿಥ್ಯವನ್ನು ನೀಡುವುದರಿಂದ ವ್ಯಕ್ತಿಗೆ ಸಕಾರಾತ್ಮಕ ಕರ್ಮಫಲ ದೊರೆಯುತ್ತದೆ. ಇದು ಭವಿಷ್ಯದಲ್ಲಿ ಸುಖದ ಜೀವನಕ್ಕೆ ದಾರಿ ಮಾಡಿಕೊಡುತ್ತದೆ. ಧರ್ಮಶಾಸ್ತ್ರದ ಪ್ರಕಾರ ಪ್ರತಿ ಮನೆಯಲ್ಲಿ 5 ಯಜ್ಞಗಳನ್ನು ಮಾಡಬೇಕೆಂದು ಧರ್ಮಶಾಸ್ತ್ರವು ಹೇಳುತ್ತದೆ. ದೇವಯಜ್ಞ, ಪಿತೃಯಜ್ಞ, ಭೂತಯಜ್ಞ, ಮನುಷ್ಯಯಜ್ಞ ಅಂದರೆ ಅತಿಥಿ ಸೇವೆ. ಬ್ರಹ್ಮಯಜ್ಞ. ಅತಿಥಿ ಸೇವೆಯನ್ನು ಮನುಷ್ಯ ಯಜ್ಞದ ಅಂಗವಾಗಿ ಪರಿಗಣಿಸಲಾಗುತ್ತದೆ. ಪುನೀತಗೊಳಿಸುವ ಶಕ್ತಿ. ಅತಿಥಿಗೆ ಆಹಾರ, ನೀರು ಹಾಗೂ ಸೌಕರ್ಯವನ್ನು ಒದಗಿಸುವುದು ಶ್ರದ್ಧಾ ಮತ್ತು ಶ್ರದ್ಧಾಳುತನದ ಚಿಹ್ನೆಯಾಗಿದ್ದು, ಇದು ಮನೆಯನ್ನು ಧಾರ್ಮಿಕವಾಗಿ ಶುದ್ಧಗೊಳಿಸುತ್ತದೆ. ಆಧ್ಯಾತ್ಮಿಕ ಸಂದೇಶ. ಅತಿಥಿ ಸೇವೆಯನ್ನು ಸೇವೆಯಾಗಿ ಮತ್ತು ತ್ಯಾಗವಾಗಿ ನೋಡುವುದು ಸರ್ವಭೂತರಹಿತ ತತ್ವವನ್ನು ಉತ್ತೇಜಿಸುತ್ತದೆ. ಇದು ವ್ಯಕ್ತಿಯನ್ನು ಅನಾಸಕ್ತಿ, ಕೃಪೆ ಮತ್ತು ಪರೋಪಕಾರದ ಗುಣಗಳಿಗೆ ಪ್ರೇರಣೆ ಕೊಡುತ್ತದೆ. ಅತಿಥಿಗಳು ಮನೆಗೆ ಬರುವ ಸಂದರ್ಭವನ್ನು ವೈಜ್ಞಾನಿಕವಾಗಿ ವಿಶ್ಲೇಷಿಸಬಹುದು ಹಾಗೂ ಇದರಲ್ಲಿ ಮನುಷ್ಯನ ನಡವಳಿಕೆ, ಸಾಮಾಜಿಕ ಬಾಂಧವ್ಯ ಮತ್ತು ಮನೋವಿಜ್ಞಾನವನ್ನು ಒಳಗೊಂಡಿರಬಹುದು. ಸಾಮಾಜಿಕ ಬಾಂಧವ್ಯ. ಅತಿಥಿಗಳನ್ನು ಸ್ವಾಗತಿಸುವ ಮೂಲಕ ಸಮಾಜದಲ್ಲಿ ಸಂಬಂಧಗಳನ್ನು ಬಲಪಡಿಸಲಾಗುತ್ತದೆ. ಮನುಷ್ಯ ಸಮೂಹ ಜೀವಿ ಆಗಿರುವುದರಿಂದ ಈ ಬಾಂಧವ್ಯಗಳು ಅವರ ಭಾವನಾತ್ಮಕ ಆರೋಗ್ಯವನ್ನು ಬೆಳೆಸಲು ಸಹಾಯಕವಾಗುತ್ತದೆ. ಮನೋವಿಜ್ಞಾನ. ಅತಿಥಿಗಳನ್ನು ಮನೆಯಲ್ಲಿ ಸ್ವಾಗತಿಸುವುದು ಆತಿಥೇಯನಲ್ಲಿಯೂ ಅತಿಥಿಗಳಲ್ಲಿಯೂ ಸಂತೋಷ ಮತ್ತು ತೃಪ್ತಿಯ ಭಾವನೆ ಉಂಟು ಮಾಡುತ್ತದೆ. ಈ ಕಾರ್ಯವು ಆಕ್ಸಿಟೋಸಿನ್ ಎಂಬ ಸೌಹಾರ್ದ ಹಾರ್ಮೋನ್ ಸ್ರವಿಸುವುದಕ್ಕೆ ಸಹಾಯ ಮಾಡುತ್ತದೆ. ಇದು ಸಂಬಂಧಗಳ ಬಲವರ್ಧನೆಗೆ ಕಾರಣವಾಗುತ್ತದೆ. ಸಾಂಸ್ಕೃತಿಕ ತತ್ವ. ಅತಿಥಿಯನ್ನು ಒಬ್ಬರ ದೇವರ ಸಮಾನ ಎಂದು ಪರಿಗಣಿಸುವ ಭಾರತೀಯ ಸಂಪ್ರದಾಯವು ಮಾನವೀಯತೆಯ ಪರಿಕಲ್ಪನೆಗೆ ಬೆಂಬಲ ನೀಡುತ್ತದೆ. ಈ ರೀತಿಯ ನಡೆ ಮಾನವ ಸಮಾಜದ ಸಾಮೂಹಿಕ ಸಹಕಾರದ ಬೆಳವಣಿಗೆಗೆ ಕಾರಣವಾಗುತ್ತದೆ. ಪರಿಸರ ಮತ್ತು ಆರೋಗ್ಯ. ಅತಿಥಿಗಳು ಮನೆಗೆ ಬರುವುದರಿಂದ ಮನೆಯನ್ನು ಶುದ್ಧವಾಗಿಟ್ಟುಕೊಳ್ಳಲು ಪ್ರೇರಣೆ ಸಿಗುತ್ತದೆ. ಇದರಿಂದ ಶುದ್ಧ ವಾತಾವರಣದಲ್ಲಿ ಆರೋಗ್ಯಕರ ಜೀವನ ಶೈಲಿಯನ್ನು ಉತ್ತೇಜಿಸಲಾಗುತ್ತದೆ. ಆಹಾರ ವಿನಿಮಯ. ಅತಿಥಿಗಳಿಗೆ ಆಹಾರ ನೀಡುವುದು ಪೌಷ್ಟಿಕಾಂಶ ಮತ್ತು ರುಚಿಯ ವೈವಿಧ್ಯತೆಯನ್ನು ಹಂಚಿಕೊಳ್ಳುವ ಕಾರ್ಯವಾಗಿದೆ. ಇದು ವಿವಿಧ ಆಹಾರ ಪದ್ಧತಿಗಳನ್ನು ತಿಳಿಯಲು ಮತ್ತು ಹೊಸ ಅಡುಗೆ ವಿಧಾನಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಮಾನವ ಜೀವಿಯ ಗುಣ. ಮನುಷ್ಯನು ಸಮೂಹ ಜೀವಿ, ಅಂದರೆ ಸೋಷಿಯಲ್ ಬೀಯಿಂಗ್. ಅತಿಥಿಗಳ ಆಗಮನವು ಸಂಬಂಧಗಳನ್ನು ಬಲಪಡಿಸುತ್ತದೆ, ಸ್ನೇಹ ಮತ್ತು ಬಾಂಧವ್ಯವನ್ನು ಹೆಚ್ಚಿಸುತ್ತದೆ. ಸಾಮಾಜಿಕ ಮನೋವಿಜ್ಞಾನ. ಅತಿಥಿಗಳೊಂದಿಗೆ ದೀರ್ಘಕಾಲದ ಸಂಬಂಧಗಳನ್ನು ಬೆಳೆಸುವುದು ಮ್ಯೂಚುವಲ್ ಅಂಡ್ ಗ್ರೂಪ್ ಬಿಹೇವಿಯರ್ ಎಂದು ಹೇಳಲಾಗುತ್ತದೆ. ಈ ತತ್ವವನ್ನು ಅತಿಥಿಗಳನ್ನು ಸತ್ಕರಿಸಿದರೆ ಬಲಗೊಳ್ಳುತ್ತದೆ. ಮನೋವಿಜ್ಞಾನ. ಸಂತೋಷದ ಹಾರ್ಮೋನ್ಗಳು. ಅತಿಥಿಗಳನ್ನು ಆತ್ಮೀಯವಾಗಿ ಸ್ವಾಗತಿಸುವಾಗ ನಮ್ಮ ದೇಹದಲ್ಲಿ ಆಕ್ಸಿಟೋಸಿನ್ ಮತ್ತು ಸೆರೆಟೋಸಿನ್ ಎಂಬ ರಾಸಾಯನಿಕ ಸ್ರವಿಸುತ್ತದೆ. ಇದು ಕ್ರಮವಾಗಿ ಪ್ರೀತಿ ಮತ್ತು ಬಾಂಧವ್ಯದ ಹಾರ್ಮೋನ್ ಮತ್ತು ಸಂತೋಷದ ಭಾವನೆ ಉಂಟು ಮಾಡುವ ರಾಸಾಯನಿಕ ಪ್ರಕ್ರಿಯೆಯಾಗಿದೆ. ಆತ್ಮತೃಪ್ತಿ. ಅತಿಥಿಗಳನ್ನು ಆತಿಥ್ಯ ಮಾಡುವುದರಿಂದ ಆತ್ಮತೃಪ್ತಿ ಮತ್ತು ನಿಸ್ವಾರ್ಥ ಸೇವೆಯ ಭಾವನೆ ಹೆಚ್ಚುತ್ತದೆ. ಅತಿಥಿಗಳ ಮೂಲಕ ಹೊಸ ಮಾಹಿತಿಗಳು, ಆವಿಷ್ಕಾರಗಳು ಮತ್ತು ಮೌಲ್ಯಯುತ ಸಂಭಾಷಣೆಗಳಿಗೆ ಅವಕಾಶ ದೊರೆಯುತ್ತದೆ. ಅತಿಥಿಗಳನ್ನು ಸ್ವಾಗತಿಸುವುದರಿಂದ ಭಿನ್ನ ಸಂಸ್ಕೃತಿ ಮತ್ತು ನಡವಳಿಕೆಯನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಪರಸ್ಪರ ಸಹಾಯ. ಪ್ರಾಚೀನ ಕಾಲದಲ್ಲಿ ಅತಿಥಿಗಳಿಗೆ ಶರಣಾಗತಿ ಮತ್ತು ಸಹಾಯ ಒದಗಿಸಲು ಮಾನವನ ಪ್ರಗತಿಗೆ ಮಹತ್ವದ ಭಾಗವಾಗಿತ್ತು. ಈ ತತ್ವವು ಮಾನವನ ಚರಿತ್ರೆಯಲ್ಲಿ ಇಂದೂ ಸಹ ಉಳಿದಿದೆ. ವಿಕಾಸದ ದೃಷ್ಟಿಯಿಂದ ಬಾಂಧವ್ಯಗಳನ್ನು ಬೆಳೆಸುವುದರಿಂದ ಮಾನವ ಸಮುದಾಯಗಳು ಬುದ್ಧಿಮತ್ತೆ ಮತ್ತು ಸಂಸ್ಕೃತಿಯನ್ನು ಅಭಿವೃದ್ಧಿಪಡಿಸಲು ಸಹಕರಿಸಿವೆ. ಸಂವಹನ ಕೌಶಲ್ಯ. ಅತಿಥಿಗಳ ಆಗಮನವು ಸಂಭಾಷಣ ಕೌಶಲ್ಯ, ಆತ್ಮವಿಶ್ವಾಸ ಮತ್ತು ಬುದ್ಧಿವಂತಿಕೆ ಹೆಚ್ಚಿಸಲು ಪ್ರೇರಣೆ ನೀಡುತ್ತದೆ. ಸಂಸ್ಕೃತಿಯ ವಿನಿಮಯ. ಅತಿಥಿಗಳಿಂದ ಹೊಸ ಸಂಸ್ಕೃತಿಗಳ ಪರಿಚಯ ಉಂಟಾಗುವುದು ಬೌದ್ಧಿಕತೆಯನ್ನು ವೃದ್ಧಿಗೊಳಿಸಲು ಸಹಾಯ ಮಾಡುತ್ತದೆ. ಸಾರಾಂಶವಾಗಿ, ಅತಿಥಿಗಳು ಮನೆಗೆ ಬರುವುದರಿಂದ ಮಾನವ ಸಂಬಂಧಗಳನ್ನು ಬಲಪಡಿಸುವ, ಆರೋಗ್ಯವನ್ನು ಉತ್ತೇಜಿಸುವ ಮತ್ತು ಬೌದ್ಧಿಕತೆಯನ್ನು ವೃದ್ಧಿಸುವ ವೈಜ್ಞಾನಿಕ ತತ್ವಗಳನ್ನು ಅರ್ಥ ಮಾಡಿಕೊಳ್ಳಬಹುದು. ಇದು ಮಾನವ ಸಹಜ ವೈಜ್ಞಾನಿಕ ಕ್ರಿಯೆಯ ಅಂಶವಾಗಿ ಪರಿಗಣಿಸಬಹುದು. ಅತಿಥಿಗಳನ್ನು ಸ್ವಾಗತಿಸುವುದು ಕೇವಲ ಒಂದು ಸಾಂಸ್ಕೃತಿಕ ಅಥವಾ ಧಾರ್ಮಿಕ ಆಚರಣೆ ಮಾತ್ರವಲ್ಲ, ಅದು ವೈಜ್ಞಾನಿಕವಾಗಿ ಮನಸ್ಸಿನ ಶಾಂತಿ, ಸಂಬಂಧಗಳ ಬೆಳವಣಿಗೆ ಮತ್ತು ಸಾಮಾಜಿಕ ಬಾಂಧವ್ಯದ ಪ್ರಮುಖ ಭಾಗವಾಗಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.